ಹಾಯ್ ಫ್ರೆಂಡ್ಸ್, ನಿನ್ನೆ ಗಿರ್ಜಿಂಬೆ ವಿಡಿಯೋ ಬಂದಿರಲಿಲ್ಲ. ತುಂಬ ಜನ ಒಂದು ದಿವಸ ಹಾಕ್ತೀರಾ, ಒಂದು ದಿವಸ ಬಿಡ್ತೀರಾ ಅಂತ ಹೇಳಿದ್ರಿ. ಈ ವಾರದಿಂದ ಕಂಟಿನ್ಯೂಸಾಗಿ ಹಾಕಿದ್ದೀನಿ. ಕಂಟಿನ್ಯೂಸಾಗಿ ವಿಡಿಯೋ ಹಾಕಿದ್ರೂ ಅದು ಏನಾಗುತ್ತೆ ಅಂತಂದರೆ, ಒಂದೊಂದು ಟೈಮಾಗೆ ಕತೆ ಅನ್ನೋದು ನಮ್ಮ ತಲೆಯಲ್ಲಿ ಒಳೆಯೋದೇ ಇಲ್ಲ. ದಿನಾ ಮಾಡಿ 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 ಒಂದೊಂದು ದಿನ ಏನು ಮಾಡಬೇಕು ಅಂತ ತೋಚೋದಿಲ್ಲ. ಆ ಸಮಯದಲ್ಲಿ ಹೆಂಗಾಗುತ್ತೆ, ಬೇಜಾರು ಅನಿಸ್ಬಿಡುತ್ತೆ. ಬಿಡತ್ಲಾಗ ಹೋಗ್ಲಿ ಇವತ್ತೊಂದಿನ ಅಂತ ಅನಿಸುತ್ತೆ. ಅಷ್ಟು ಒಂದೊಂದು ಸತಿ ಕಾನ್ಸೆಪ್ಟು ಒಳೆಯೋದಿಲ್ಲ, ತಲೆ ಒಳೆಯೋದಿಲ್ಲ. ಯಾಕಂದರೆ ದಿನ ಯೋಚನೆ ಮಾಡಿ ಯೋಚನೆ ಮಾಡಿ ಯೋಚನೆ ಮಾಡಿ ಮಾಡ್ಬೇಕಂತಂದರೆ ತುಂಬ ಕಷ್ಟ ಆಗುತ್ತೆ. ಒಂದೊಂದು ಸತಿ ಕಾನ್ಸೆಪ್ಟ್ ಅನ್ನೋದು ಒಳೆದಿಲ್ದಾಗ ಬೇಜಾರಾಗುತ್ತೆ. ಆವಾಗ ಒಂದೊಂದು ದಿನ ಬರೋದಿಲ್ಲ. ದಯವಿಟ್ಟು ಅಡ್ಜಸ್ಟ್ ಮಾಡ್ಕೊಳ್ಳಿ. ಯಾಕಂತಂದರೆ ನೋಡೋರಿಗೆ ಸುಲಭ ಅದು ವಿಡಿಯೋ ನೋಡೋರಿಗೆ, ಆದರೆ ಒಂದು ವಿಡಿಯೋ ಮಾಡೋದಿದೆಯಲ್ಲ ತುಂಬ ಕಷ್ಟ. ಅಷ್ಟು ಕಂಟೆಂಟ್ ಹುಡುಕೊಂಡು ಮಾಡ್ಬೇಕಂತಂದರೆ ತುಂಬ ಕಷ್ಟ. ವಿಡಿಯೋ ಒಂದು ವಿಡಿಯೋ ಎಂಟು ಒಂಬತ್ತು ನಿಮಿಷದ ವಿಡಿಯೋ ಅಂತ ಅನ್ಕೋಬೋದು, ಆದರೆ ಅದರೊಳಗಡೆ ಈ ಮಾತಾಡ್ತಾ ಮಾತಾಡ್ತಾ ಮಾಡ್ತಾ ಮಾಡ್ತಾ ಏನು ಮಾಡಬೇಕು ಅನ್ನೋದೇ ಗೊತ್ತಾಗಲ್ಲ ಒಂದೊಂದು ಟೈಮ್ನಾಗ. ಆ ರೀತಿ ಆಗ್ಬಿಡುತ್ತೆ ಒಂದೊಂದು ಸತಿ. ಮನೆಗಳು ಬೇರೆ, ಈಗ ಏನೋ ತೊಂದರೆಗಳಿದ್ದಾಗ ಏನೂ ಅನ್ಸೋದಿಲ್ಲ. ಮನೇಲಿ ಯಾವುದಾದ್ರೂ ಟೆನ್ಷನ್ಗಳು, ಹಾಗೆ ಏನಾದರೂ ಪ್ರಾಬ್ಲಮ್ಗಳು, ಮನೆ ಅಂದಮೇಲೆ ಫ್ಯಾಮಿಲಿ ಅಂದಮೇಲೆ ಯಾವುದಾದ್ರೂ ಒಂದು ಬರ್ತಿರ್ತಾವಲ್ಲ. ಮನೇಲಿ ಯಾವುದಾದ್ರೂ ಒಂದು ಸಮಸ್ಯೆಗಳಾದಾಗ ಆವಾಗ ಒಂದೊಂದು ಟೈಮಲ್ಲಿ ತಲೆನೇ ಓಡೋದಿಲ್ಲ, ಆ ರೀತಿ ಆಗ್ಬಿಡುತ್ತೆ. ಯಾಕಂದರೆ ಟೆನ್ಷನ್ ಮಾಡ್ಕೊಂಡಾಗ ಆ ರೀತಿ ಆಗುತ್ತೆ. ಬೇರೆ ಸಮಸ್ಯೆಗಳು ಯಾವುದಾದ್ರೂ ಬಂದಾಗ ವೀಡಿಯೋ ಮಾಡೋಕ್ಕೆ ಮನಸ್ಸಿರೋದಿಲ್ಲ, ಕಾನ್ಸೆಪ್ಟ್ ಉಳಿಯಲ್ಲ, ಏನು ಮಾಡಬೇಕು ಅಂತ ಗೊತ್ತಾಗಲ್ಲ. ಆ ರೀತಿ ಪ್ರಾಬ್ಲಮ್ ಆಗುತ್ತೆ ನನಗೆ. ಬೇರೆಯವ್ರಿಗೆ ಹೆಂಗೋ ಗೊತ್ತಿಲ್ಲ, ಅವ್ರು ಮಾಡ್ತಾರೆ ಇವ್ರು ಮಾಡ್ತಾರೆ ಅಂತ ನೀವು ಹೇಳ್ಬೋದು, ಆದರೆ ಬೇರೆಯವ್ರದ್ದು ಹೆಂಗೋ ಗೊತ್ತಿಲ್ಲ, ನನಗೆ ಮಾತ್ರ ಈ ರೀತಿ ಆಗುತ್ತೆ. ನನ್ನ ಪ್ರಾಬ್ಲಮ್ಗಳನ್ನ ನಾನು ನಿಮ್ಮ ಹತ್ರ ಹೇಳ್ಕೊಳ್ತಾ ಇದ್ದೀನಿ. ಒಂದೊಂದು ಟೈಮಾಗೆ ಈ ರೀತಿ ಆಗುತ್ತೆ ಅಂತ ಹೇಳ್ತಾ, ಒಂದೊಂದು ದಿನ ಏನಾದರೂ ಬರಲಿಲ್ಲ ಅಂದರೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ಒಂದೊಂದು ದಿನ ಏನು ಮಾಡಬೇಕಂತ ಗೊತ್ತಾಗಲ್ಲ, ಕಾನ್ಸೆಪ್ಟೇ ಗೊತ್ತಾಗೋದಿಲ್ಲ. ಬೇರೆ ಈಗ ವೀಡಿಯೋ ಮಾಡೋಕ್ಕಂತ ಕೂತ್ಕೊಂಡ್ರೆ ಬೇರೆ ಏನಾದರೂ ರೀಲ್ಸ್ ಏನಾದರೂ ನೋಡ್ತಾ ಕೂತ್ಕೊಳ್ಳೋಣ ಅಂತ ಆ ಕಡೆಯೇ ಹೋಗ್ಬಿಡುತ್ತೆ ಟೈಮು, ಟೈಮ್ ಸಾಲಲ್ಲ, ಆ ರೀತಿ ಆಗ್ಬಿಡುತ್ತೆ. ಯಾಕಂದರೆ ಹತ್ತು ಹನ್ನೆರಡು ವೀಡಿಯೋಸ್ ಮಾಡೋದು, ಹತ್ತೆರಡು ವೀಡಿಯೋಸು ನಾವು ಒಂದಿನ ಮುಂಚಿತವಾಗಿ ಮಾಡಿಟ್ಕೊಂಡ್ರೆ ಮಾತ್ರ ಆಗುತ್ತೆ. ಒಂದಿನ ಮುಂಚಿತವಾಗಿ ಮಾಡಿಟ್ಕೊಳ್ಳಿಲ್ಲ ಅಂತಂದರೆ ಆಗೋದಿಲ್ಲ, ತುಂಬ ಕಷ್ಟ ಆಗುತ್ತೆ. ಅದಕ್ಕಾಗಿ ವೀಡಿಯೋಸ್ ಮಾಡೋಕ್ಕಾಗ್ತಿಲ್ಲ. ಗಿರ್ಜಿಂಬೆ ವಿಡಿಯೋ ಒಂದೊಂದು ದಿನ ಬರಲಿಲ್ಲ ಅಂದರೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ಹೊಸ ಕತೆ ಆಗಿರೋದ್ರಿಂದ ಇದನ್ನು ಏನು ಮಾಡಬೇಕು ಅಂತ ಒಂದೊಂದು ಸತಿ ತಲೆನೇ ಓಡಲ್ಲ, ಆದ್ದರಿಂದ ಈ ರೀತಿ ಆಗುತ್ತೆ ಅಂತ ಹೇಳ್ತಾ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಹಾಗೆ ನಮ್ಮ ವೀಡಿಯೋಸ್ಗೆಲ್ಲ ಯಾರ್ಯಾರೆಲ್ಲ ಒಳ್ಳೆ ರೀತಿ ಗುಡ್ ಕಮೆಂಟ್ಗಳೆಲ್ಲ ಮಾಡ್ತೀರಾ, ಎಲ್ಲ ನನ್ನ ಪ್ರೀತಿಯ ವೀಕ್ಷಕರಿಗೆ ತುಂಬ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಎಲ್ಲರಿಗೂ ರಿಪ್ಲೈ ಮಾಡೋಕ್ಕಾಗಲ್ಲ, ಎಲ್ಲ ಕಮೆಂಟ್ಸ್ಗಳಿಗೂ ನಾನು ರಿಪ್ಲೈ ಮಾಡ್ತಾ ಕೂತ್ಕೊಂಡ್ರೆ ಟೈಮ್ ಸಾಲಲ್ಲ. ತುಂಬ ಚೆನ್ನಾಗಿ ಕಮೆಂಟ್ ಮಾಡ್ತೀರಾ ಒಬ್ಬೊಬ್ಬರು ಒಂದೊಂದು ವೀಡಿಯೋಕ್ಕೆ ಎರಡು ಮೂರು ಕಮೆಂಟ್, ಎಷ್ಟು ಪೇಷನ್ಸಿಂದನ ಕಮೆಂಟ್ ಮಾಡ್ತೀರಾ ಅಂಥವ್ರಿಗೆಲ್ಲ ನಾನು ರಿಪ್ಲೈನೇ ಮಾಡೋಕ್ಕಾಗ್ತಿಲ್ಲ. ಯಾಕಂದರೆ ವಿಡಿಯೋಸ್ ಮಾಡೋದ್ರಲ್ಲಿ ನಾವು ಬ್ಯುಸಿ ಇರ್ತೀವಿ, ವಿಡಿಯೋಸ್ ಮಾಡ್ತಾ ಇರ್ತೀವಲ್ಲ, ಅದಕ್ಕೋಸ್ಕರ ಎಲ್ರಿಗೂ ರಿಪ್ಲೈ ಮಾಡೋಕ್ಕಾಗಲ್ಲ. ನಮ್ಮ ವಿಡಿಯೋಗಳಿಗೆಲ್ಲ ಯಾರ್ಯಾರೆಲ್ಲ ನೋಡಿ ಸಪೋರ್ಟ್ ಮಾಡ್ತಾಯಿದ್ದೀರಾ, ಯಾರೆಲ್ಲ ಒಳ್ಳೊಳ್ಳೆ ಗುಡ್ ಕಮೆಂಟ್ಗಳು ಮಾಡ್ತಾಯಿದ್ದೀರಾ ಅಂಥವ್ರಿಗೆಲ್ಲ ನನ್ನ ಕಡೆಯಿಂದ ತುಂಬ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾವಾಗಲೂ ಎಲ್ಲರೂ ಚೆನ್ನಾಗಿರಿ, ಖುಷಿ ಖುಷಿಯಾಗಿರಲಿ ಅಂತೇಳಿ ನನ್ನ ವಿಡಿಯೋಗೆಲ್ಲ ಯಾರ್ಯಾರೆಲ್ಲ ಸಪೋರ್ಟ್ ಮಾಡ್ತೀರಾ ಅಂಥವ್ರಿಗೆಲ್ಲ ಯಾವಾಗಲೂ ಒಳ್ಳೇದಾಗಲಿ, ಯಾವಾಗಲೂ ನಗ್ನಗ್ತಾ ಎಲ್ಲರೂ ಚೆನ್ನಾಗಿರಲಿ. ಅವ್ರ ಮನೆಯಲ್ಲೆಲ್ಲ ಅವ್ರ ಮಕ್ಕಳಿಗೂ ಅವ್ರ ಫ್ಯಾಮಿಲಿಗೆಲ್ಲ ದೇವರು ಆಯುಷ್ಯ ಆರೋಗ್ಯ ಕೊಟ್ಟು ನೆಮ್ಮದಿ ಕೊಟ್ಟು ಸುಖವಾಗಿ ಕಾಪಾಡಲಿ ಅಂತ ದೇವ್ರ ಹತ್ರ ನಾನು ಬೇಡ್ಕೊಳ್ತೀನಿ. ಎಲ್ರಿಗೂ ತುಂಬ thank you, thank you, thank you so much.
ಬಾರ್ ಲಲಿತಾಂಟಿ, ಬಾ ಹೋಗೋಣ, ಟೈಮ್ ಆತ ಅಲೇನೆ. ತಿರ್ಗಾ ಅಯ್ಯಪ್ಪ ಹಂಗೆ ಹೆಂಗೆ ಆಡ್ತಿರ್ತಾನೆ. ಹ್ಞೂ ಬಾ ಹೋಗೋಣ. ನಡಿಯಮ್ಮ. ಆ ಪೂಜಾರಪ್ಪ ಟೈಮಿಗೆ ಸರಿಯಾಗಿ ಆಗಲಿಲ್ಲ ಅಂತಂದರೆ ಫೋನ್ ಮಾಡಿ ಇನ್ನೂ ಕ್ಲೀನ್ ಆಗಿಲ್ಲ ಗೌಡ್ರೆ, ನಾನು ಪೂಜೆ ಮಾಡಬೇಕು, ಟೈಮ್ ಆಯಿತು ಅಂತಿರುತ್ತೆ. ಆ ಪೂಜಾರಪ್ಪಂದು ಇದ್ದಿದ್ದು ಆ ಥರ. ಹ್ಞೂ ನಡಿ ಹೋಗೋಣ, ಇನ್ನೇನು ಮಾಡೋಣಂತ. ಬೇಗ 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 ಹೋಗಿ ನಮ್ಮ ಕೆಲಸ ಮುಗಿಸ್ಕೊಂಬಂದ್ರೆ ಯಾವುದೂ ಇರಲ್ಲ. ಹಾಂ, ಆ ಪೂಜಾರಪ್ಪಂದು ಆ ಥರ ಸ್ವಲ್ಪ ನೋಡ್ರಿ, ಇಷ್ಟೊತ್ತಾದ್ರೂ ಕಸ ಹೊಡೆದಿಲ್ಲ, ಕ್ಲೀನ್ ಮಾಡಿಲ್ಲ, ನಾವು ಹೆಂಗೆ ಪೂಜೆ ಮಾಡಬೇಕು ಅಂತ ಫೋನ್ ಮಾಡಿಬಿಡುತ್ತೆ ಆ ಗೌಡ್ರಿಗೂ ಆ ಕಿಟ್ಟಪ್ಪನ್ಗೂ. ಹ್ಞೂ ಫೋನ್ ಮಾಡಿ ಎಲ್ಲ ಕ್ಲೀನ್ ಮಾಡಿಲ್ಲ, ಹೆಂಗೆ ಮಾಡ್ಬೇಕು ಹಂಗೆ ಹಿಂಗೆ ಅಂತ ಎಗರಾಡ್ತಿರುತ್ತೆ. ಹ್ಞೂ ಅದಕ್ಕೆ ಯಾಕೆ ಬೇಕು ನಮ್ಮ ಕೆಲಸ, ನಾವು ಅವತ್ತು ಬಟ್ಟೆ ಮುಗಿಸ್ಕೊಂಬಂದರೆ ಯಾರು ಏನು ಮಾತಾಡಲ್ಲ. ಹ್ಞೂ ಬಾ ಲಲಿತಾಂಟಿ ಬಾ ಹೋಗೋಣ, ಬೇಗ ಬೇಗ ನಮ್ಮ ಕೆಲಸ ನಾವು ಮುಗಿಸ್ಕೊಂಬರೋಣ. ಹ್ಞೂ ಎಲ್ಲಿಗೆ ಹೊಲ್ಟ್ರಿ ಲಲಿತಮ್ಮ ಶೈಲು ಇಬ್ಬರೂ? ಎಲ್ಲಿಗಿಲ್ಲ ಅಮ್ಮಾರೆ, ದೇವಸ್ಥಾನ ಹತ್ರ ಎಲ್ಲ ಕ್ಲೀನ್ ಮಾಡೋಕೆ ಹೋಗ್ತೀವಿ. ಆ ಕಿಟ್ಟಪ್ಪ ಒಂದಿನ ಕ್ಲೀನ್ ಮಾಡಲಿಲ್ಲ ಅಂದರೆ ಹೆಂಗೆ ಆಡ್ತಿರ್ತಾನೆ, ಅದಕ್ಕೆ ಕ್ಲೀನ್ ಮಾಡೋಕ್ಕಂತೇಳಿ ಅಲ್ಲೆಲ್ಲ ಕಸ ಹೊಡೆದು ನೀರು ಹಾಕಿ ಬಾಗಿಲೆಲ್ಲ ತೊಳೆದು ಅಲ್ಲೆಲ್ಲ ಕ್ಲೀನ್ ಮಾಡೋ ಜವಾಬ್ದಾರಿ ನಮ್ಮದು. ಹನ್ನೆರಡು ವರ್ಷ ಶಿಕ್ಷೆ ಕೊಟ್ಟಿದ್ದಾನೆ ಕಿಟ್ಟಪ್ಪ. ಹ್ಞೂ ಆ ಗೌಡ್ರನ್ನ ಕಿಟ್ಟಪ್ಪ ಸೇರ್ಕೊಂಡು ಈ ರೀತಿ ಹೇಳೋರು ನಮಗೆ. ಅದಕ್ಕೇನೆ ಪೊಲೀಸ್ ಕಂಪ್ಲೇಂಟ್ ಅದು ಇದು ಅಂತ ಹೇಳಿ ಓಟ್ ಪರ್ದಾಡೋದಕ್ಕೆ ನಾನು ಏನು ಬಿಡತ್ತೆ, ದೇವ್ರ ಕಾರ್ಯ ಮಾಡ್ತೀವಿ ಅಂತೇಳಿ ಮಾಡ್ತೀವಿ. ದಿನ ಆರು ಗಂಟೆಗೆ ಹೋಗಿ ವಾರ ಎಂಟು ಗಂಟೆ ಎಂಟೂವರೆ ಆಗುತ್ತೆ. ಆರು ಗಂಟೆ ಹೋದರೆಲ್ಲ ಕ್ಲೀನ್ ಮಾಡಿ ಬರೋದಕ್ಕೆ. ಹ್ಞೂ ಆರು ಗಂಟೆಗೆ ಹೋಗ್ತೀವಿ ನಾನು ಲಲಿತಾಂಟಿ ಇಬ್ಬರು. ಯಾಕೆ ಹೋಗ್ತೀರಾ? ಏನು ದೇವಸ್ಥಾನದಕ್ಕೆ ಸಂಬಳ ಕೊಡ್ತಾರೆ, ಕಸ ಹೊಡಿ ಕ್ಲೀನ್ ಮಾಡ್ಸೋಕ್ಕೆ ಇದೆಲ್ಲ ಸಂಬಳ ಕೊಡ್ತಾ ಇದ್ದಾರೆ. ನೀವು ಯಾಕೆ ಹೋಗಿ? ನೀನು ದುಡ್ಡು ಕೊಡ್ತಾರಾ? ದುಡ್ಡು ಕೊಡಲ್ಲ ತಾನೇ ನಿಮಗೆ? ಏ ದುಡ್ಡೇನು ಕೊಡಲ್ಲ ಕಣಮ್ಮವ್ರೆ, ದುಡ್ಡು ಕೊಡಲ್ಲ. ನಾವು ಅವತ್ತು ಅದೇನೋ ಮಾಡ್ಸಿಕಾಕೊಂಡ್ವಲ್ಲ ಗೌಡ್ರಂಗಿ ದುಡ್ಡ, ಅದಕ್ಕೆ ಅವಾಗಿಂದಲೂ ನಮಗಿಂತ ಶಿಕ್ಷೆ ಕೊಟ್ಟಿದ್ದಾರೆ. ಅದಕ್ಕೆ ಏನು ಮಾಡ್ಬೇಕೇನೋ ಒಂದು ಗೊತ್ತಾಗ್ತಿಲ್ಲ. ಮತ್ತು ನೀವು ಯಾಕೆ ಹೋಗ್ತೀರಾ? ಹೋಗ್ಬೇಡ್ರಿ. ನಾವು ಮಾಡಲ್ಲ ಅಂತಂದ್ರಿ ದುಡ್ಡೆಲ್ಲನ ಆ ಕಿಟ್ಟಪ್ಪ ತಗೊಳ್ತಾನೆ. ಹ್ಞೂ ಅವ್ನಿಗೆ ಯಾಕೆ ನೀವು ಬಿಡ್ತೀರಾ? ನಾವು ಮಾಡಲ್ಲ ಅಂತೇಳಿ ಡೈರೆಕ್ಟಾಗಿ ಹೇಳ್ಬಿಡ್ರಿ. ಅಯ್ಯೋ ಹೇಳಿದ್ದು ಆಗೈತೆ, ಎಲ್ಲ ಆಗೈತೆ, ಪೊಲೀಸ್ ಕಂಪ್ಲೇಂಟ್ ಕೊಡ್ತೀವಿ ಹಂಗೆ ಹಿಂಗೆ ಅಂತಾರೆ. ಅದಕ್ಕೆ ಏನು ಮಾಡ್ಬೇಕು, ನಾವೇ ಹೆದರ್ಕೊಂಡು ಸುಮ್ಮನೆ ಹೊಡೆದು ಬೊತ್ತಾ ಇದ್ದೀವಿ. ಹೊಡಿಬೇಡ್ರಿ, ಯಾಕೆ ಹೊಡಿತೀರಾ? ನಾನೇ ಇದ್ದೀನಿ, ನಾನೇನು ಮಾಡ್ತಾನೆ ಕೊಡ್ಲಿ, ಕಂಪ್ಲೇಂಟ್ ಕೊಡ್ತಾ ಕೊಡ್ಲಿ ಬಿಡು, ನಾನು ಇದ್ದೀನಿ, ಇನ್ನೇನು ತಲೆ ಕೆಡಿಸ್ಕೊಬೇಡ, ಆರಾಮಾಗಿರ್ರಿ ಹೇಳ್ತೀನಿ. ಹೋಗ್ಬಿಡ್ರಿ ಲಲಿತಮ್ಮ, ಹೋಗ್ಬೇಡ್ರಿ. ಏ ಹಂಗೆ ಹಿಂಗೆ ಅಂತ ಎದ್ರ ಸ್ವಲ್ಪ ಜಾಸ್ತಿ ನಾವು ಅವಾಗಲ್ಲ, ನಾನು ಇಂತಕ್ಕೆ ಬರಲಿಲ್ಲ ಏನಿಲ್ಲ, ನೀನು ಬಿಡು. ಹ್ಞೂ ಒಳ್ಳೆ ಹೋಗಿ ದೇವ್ರ ಸೇವೆ ಮಾಡ್ದಂಗೂ ಆಗುತ್ತೆ, ಅವಾಗಿಂದನೂ ನಮಗೆ ಒಂಥರ ಒಳ್ಳೇದಾಗ್ತೈತೆ, ಹೋಗಿ ಬತ್ತಿ ಬಿಡು. ಇಲ್ಲ ಹೊಡಿಬೇಡ್ರಿ, ಹೊಡೆದ್ರೆ ಸದ್ರ ತಗೊಂತಾನೆ ಆ ಕಿಟ್ಟಪ್ಪ. ನಿಮ್ಮನ್ನು ಹೊಡೆದ್ಬಿಟ್ರೆ ಇನ್ನೂ ಸದ್ರ ತಗೊಂತಾನೆ. ನೀವೇನೇನು ಕೆಲಸ್ತಾರ? ಹಾಂ ಯಾಕೆ ನೀವೇನೇನು ಆಳುಗಳ? ಹಾಂ ಏನು ನಿಮಗೇನೇನೋ ಎಕ್ಸ್ಟ್ರಾ ಏನಾರು ಮಾಡ್ಕೊಡ್ತಾರಾ? ಎಂಥದ್ದು ಇಲ್ಲ, ಏನು ಮಾಡಿಕೊಡಲ್ಲ. ಅಲ್ಲ ಮಾಡಿಕೊಡಲ್ಲ ಸರಿ, ಆದರೆ ನಾವು ಹೊಡಿಬೇಕು ಅಂತ ಹೇಳಿದ್ಮೇಲೆ ಕಂಪ್ಲೇಂಟು ಅದು ಇದು ಕೊಡ್ತೀವಿ ಅಂತ ಎದುರಿಸ್ತಾರಲ್ಲ, ಎದುರಿಸ್ತಾರಷ್ಟೇ, ಏನೂ ಆಗಲ್ಲ. ನೀನು ಹೆದ್ರುಕೋಬೇಡ, ಹೆದ್ರುಕೊಂಡ್ರೆ ಹೆದ್ರುಕೋಬೇಕಾಗುತ್ತೆ, ಹೆದ್ರುಕೊಂಬಕ್ಕೆ ಹೋಗ್ಬೇಡ. ಹ್ಞೂ ಸುಮ್ಮನೆ ಯಾಕೆ ಹೆದ್ರುಕೊಂತೀಯ ಇವಾಗ? ನೀನು ನೀವೆಲ್ಲ ಹೆದ್ರುಕೊಂಡು ಕೆಲಸ ಮಾಡೋದಕ್ಕೆ ಕಿಟ್ಟಪ್ಪ ನಿಮಗೆ ಹಂಗೆ ಹಿಂಗೆ ಅಂತ ಇನ್ನೂ ಎದುರಿಸ್ತಾನೆ. ನೀವು ಸುಮ್ಮನಿರ್ರಿ, ಏನೂ ಮಾಡಲಿಲ್ಲ. ಅದೆಲ್ಲ ಯಾಕೆ? ಹ್ಞೂ ಅದೆಲ್ಲ ಯಾಕೆ ಇವರು ಇದು ಮಾಡಬೇಕು? ಏನು ನೀವೇನು ಹೆದ್ರುಕೋಬೇಡ್ರಿ, ನಾವೆಲ್ಲ ದುಡ್ಡೆಲ್ಲ ವಾಪಸ್ ಕೊಟ್ಟಿದ್ದಾಗೈತೆ, ತಿರ್ಗಿ ಯಾಕೆ ಅಂತೇಳಿ ಸುಮ್ಮನಾಗ್ಬಿಡ್ರಿ, ಹೊಡಿಬೇಡ್ರಿ. ಹ್ಞೂ ಅವ್ರು ಕಸ ಹೊಡಿಯೋಕೆ ನೀವೇ ನಾನು ಆಳಲ್ಲ ಅಲ್ಲಿ. ನಾನು ಹಂಗೆ ಹೇಳ್ತೀನಿ ಶೈಲುಗೆ, ಇವಳು ಕೇಳಲ್ಲ, ಹೆದ್ರಿಕೆ ಅಂತಾಳೆ.
ನೋಡೋಣ, ನಮ್ಮ ಕಿಟ್ಟ ಕಣ್ಣ ಗೆಲ್ಲುತ್ತಾ ಯಾವಾಗ ಗೆಲ್ತಾರೆ ಅಂತ ನೋಡ್ತೀವಿ. ನಮ್ಮ ಕಿಟ್ಟಣ್ಣ ಎದುರಾಕೊಂಡ್ರೆ ಯಾರು ಉದ್ಧಾರ ಆಗಲ್ಲ. ಹೋಗ್ಬೇಡ್ರಿ, ಹೊರಡಿಬೇಡ್ರಿ, ನಾನು ಇದ್ದೀನಿ, ನಾನು ಕಾಪಾಡ್ತೀನಿ. ನೋಡೋಣ ಇನ್ನೆಂಥ ಟೈಮ್ ಬರುತ್ತೆ ಅಂತ ನೋಡೋಣ. ಯಾವುದೇ ಕಾರಣಕ್ಕೂ ಹೊಡಿಬೇಡ್ರಿ, ನೋಡೋಣ ಅದ್ರಲ್ಲಿ ಏನಾಗುತ್ತಾ ಆಗಲಿ, ನೋಡೇ ಬಿಡೋಣ. ಹಾಂ, ಹೊಡಿಬೇಡ್ರಿ, ಯಾವುದೇ ಕಾರಣಕ್ಕೂ ಹೊಡಿಬೇಡ್ರಿ. ನೋಡೋಣ ಹೇಳು. ಹ್ಞೂ, ನಮ್ಮ ಕಿಟ್ಟಣ್ಣ ಇನ್ನ ನಾವ ನೀವ ಅಂತೇಳಿ ನೋಡೇ ಬಿಡೋಣ. ಓ, ಏನೋ ತಿಳ್ಕೊಬಿಟ್ಟವ್ರೆ, ಹೊಡಿಲಿಲ್ಲ ಅಂದ್ರೆ ಸುಮ್ಮನೆ ಕೈ ಬಿಡ್ತಾರೆ, ಏನು ಕಂಪ್ಲೇಂಟ್ ಕೊಡ್ದಂಗೆ ಬಿಡ್ತಾರೆ ಅಂತ ತಿಳ್ಕೊಂಡವ್ರೆ. ಇವಳಿಗೇನು ಬೇಕಿಲ್ಲ ಲಕ್ಷ್ಮಿಗೆ, ಸುಮ್ಮನೆ ಹೋಗ್ಬೇಕಾ ನೋಡು. ಒಬ್ಬ ಇನ್ನು ಮಗಳಿಗೆ ಮಕ್ಕಳಾಗಿದ್ರೆ ಇನ್ನೂ ಹಿಡಿಯೋಕೆ ಹೋಗ್ತಿರ್ಲಿಲ್ಲ. ಹ್ಞೂ, ಮಗಳಿಗೆ ಮಕ್ಕಳಿಲ್ಲ ಅಂಬೋದೊಂದು ಇಟ್ಟು ಚಿಂತೆ ಮಾಡಲ್ಲ. ಏ ಬಿಡು, ಇವಳ್ದೇನು ಅವಳಂಗೆ ಮತ್ತೆ ನಂದೆಂದು ನಂದೊಂದೇ ಲಿಕ್ಕನ್ ಕಡೆ ಸಾವಿರ ಅಮ್ಮಂಗೆ ಬತ್ತಾಳಿಲ್ಲಿ ಮಾತಾಡ್ಕೊಂಡು ಅವಳ್ದೆಲ್ಲ ಏನು ಲಕ್ಷ್ಮಿದೆಲ್ಲ ಏನು ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ್ರಿ. ಅವಳ್ದು ತಲೆ ಕೆಡಿಸ್ಕೊಂಡಷ್ಟು ಭಾಳ ಭಾಳ ತಲೆ ಕೆಟ್ಟೋಗುತ್ತೆ. ನಮ್ಮ ಪಾಡಿಗೆ ನಾವು ಸುಮ್ಮನಿದ್ರು ಸುಮ್ಮನೆ ಹೋಗ್ಬೇಕಾ? ನಾವೇನೋ ಮಾತಾಡ್ಕೊಂತ ಇದೀವಿ, ಏನು ನಾವು ಮಾತಾಡಿದ್ದು ಅದೇ ಅಂತ ಹೆಂಗೆ ಗೊತ್ತಾಯ್ತು ಏನೋ ಕೇಳಿಸ್ಕೊಂಡವಳೆ, ಅದಕ್ಕೆ ಮಾತಾಡ್ಕೊಂಡು ಹೋಗ್ತಾಳೆ. ಹೋಗಿ ಹೋಗಿ ನೋಡಿ ಪಿಟಿಂಗ್ ಇಕ್ತಾಳೆ. ಬಿಡ್ರಿ ಅಮ್ಮರೇ, ಯಾಕೋ ಸುಮ್ಮನೆ ಹೋಗ್ತೀವಿ. ಬೇಡ ಶೈಲು, ಹೋಗ್ಬೇಡ, ನಾನು ಹೇಳ್ದಂಗೆ ಕೇಳು, ಹೋಗ್ಬೇಡ್ರಿ ಇವತ್ತು. ನೋಡೋಣ ಅದೇನಾಗುತ್ತೆ ಆಗಲಿ, ಬರಲಿ ಕಿಟ್ಟಪ್ಪನೇ ಬರಲಿ ನಿಮ್ಮ ತಾಕೆ, ನಾನೇ ಮಾತಾಡ್ತೀನಿ. ಅದೇನು ಕಂಪ್ಲೇಂಟ್ ಕೊಡ್ತಾನೆ ಕೊಡ್ಲಿ, ನಾನು ಪೊಲೀಸ್ ಕಂಡಿದ್ದೀನಿ, ನಾವೆಲ್ಲ ಕಂಡಿದ್ದೀನಿ, ನಾನು ಇದೀನಿ, ನೀವು ತಲೆ ಕೆಡಿಸ್ಕೊಬಿಡ್ರಿಲ್ಲ ತಮ್ಮ. ಅವ್ನ ಪರವಾಗಿ ಕಿಟ್ಟಪ್ಪ ಏನು ಮಾಡ್ತಾನೋ ಅದಕ್ಕೆ ವಿರುದ್ಧವಾಗಿ ಇದ್ದೀನಿ ನಾನು, ಸರಿನಾ? ನಾವು ಏನು ಮಾಡಿದ್ರೆ ಅದಕ್ಕೆ ವಿರುದ್ಧವಾಗಿ ನಾನು ನಾನು ಇದ್ದೀನಿ. ನಿಮ್ಮನ್ನು ಮಾಡ್ರಿ ಅಂದರೆ ನೀವು ಮಾಡಬೇಡ್ರಿ ಅಂತ ನಾನು ಹೇಳ್ತೀನಿ. ಆ ರೀತಿ ನನ್ನ ವಿರುದ್ಧ. ಹ್ಞೂ, ಕಿಟ್ಟಪ್ಪನಿಗೆ ಯಾವಾಗಲೂ ನನ್ನ ವಿರುದ್ಧನೇ. ನೋಡಿದ್ರಲ್ಲ ವೀಕ್ಷಕರೇ, ಇವಾಗ ದೇವಸ್ಥಾನ ಹತ್ರ ಕಸ ಹೊಡಿಯೋಕೆ ಹೋಗ್ಬೇಡ್ರಿ ಅಂತ ಸೌಕತಿ ಅಮ್ಮವ್ರು ಹೇಳ್ತಾ ಇದ್ದಾರೆ. ನಾನು ಇದ್ದೀನಿ, ನೀವು ಹೋಗ್ಬೇಡ್ರಿ ಅಂತ ಹೇಳ್ತಾ ಇದ್ದಾರೆ. ಏನು ಮಾಡಬೇಕು ಏನೋ ಒಂದು ಗೊತ್ತಾಗ್ತಾ ಇಲ್ಲ ನನಗೆ. ನಾವು ಸೌಕತಿ ಅಮ್ಮನ ಸಪೋರ್ಟ್ವಾಗಿ ನಾವು ಇದ್ದೀವಿ, ಕಿಟ್ಟಪ್ಪನ ಸಪೋರ್ಟ್ಗೆ ಲಸ್ಮಕ್ಕ, ಜಯಮ್ಮ ಅವರೆಲ್ಲ ಅವರು ಇದ್ದಾರೆ. ನೋಡೋಣ ಏನೇನಾಗುತ್ತೆ ಅಂತ. ಹೋಗಲ್ಲ ಇವತ್ತು ಸೌಕತಿ ಅಮ್ಮನ ಮಾತು ಕೇಳ್ಕೊಂಡು ನಾವು ಹೋಗಲ್ಲ, ಯಾಕಂದರೆ ಸೌಕತಿ ಅಮ್ಮವ್ರು ನಮಗೆ ಸಪೋರ್ಟ್ ಮಾಡ್ತಾ ಇದ್ದಾರಲ್ಲ, ಅದಕ್ಕೋಸ್ಕರ ನಾವು ಹೋಗಲ್ಲ. ನೋಡ್ತಾ ಇರಿ ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೊಟ್ಟರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.